ಆ ಸಭೆ ಏನಾಗಿದೆ ಅಂದ್ರೆ ಎಫೆಸದಲ್ಲಾಗ್ಲಿ, ಕೊರಿಂಥ ಮತ್ತು ಗಲಾತೆ ಅಲ್ಲಲ್ಲಿ ನೋಡುವಾಗ ಪೌಲನು ಸ್ಪಷ್ಟವಾಗಿ ಆ ಸಭೆಯನ್ನು ಕ್ರಿಸ್ತನ ದೇಹ ಎಂಬುದಾಗಿ ಕರೆದಿದ್ದಾನೆ. ಎಲ್ಲಿ ಕೂಡ ಅದನ್ನು ಆ ಬ್ರೈಡ್, ವಧು ಎಂಬುದಾಗಿ ಕರೆದಿಲ್ಲ. ಮತ್ತು ಎತ್ತಲ್ಪಟ್ಟ ಮೇಲೆ ನಮಗೆ ನ್ಯಾಯ ತೀರ್ಪು ಉಂಟು. ಕ್ರಿಸ್ತನ ಆ, ನ್ಯಾಯ ತೀರ್ಪಿನ ಸಿಂಹಾಸನ ಮುಂದೆ ಹಾಜರಾಗ್ತೇವೆ, ಅಲ್ಲಿ ನ್ಯಾಯ ತೀರ್ಪು ಉಂಟು. ಮತ್ತು ಆ ನ್ಯಾಯ ತೀರ್ಪು ಕೂಡ ಒಂದು ಕೊರಿಂಥ ಮೂರನೇ ಪ್ರ ಮೂರನೇ ಅಧ್ಯಾಯದ ಪ್ರಕಾರ ಅದ್ರ ರಕ್ಷಣೆ ಹೊಂದಿದ್ದೀರೋ ಹೊಂದಿಲ್ವೋ ಅಂತ ಹೇಳಿ ಪರೀಕ್ಷೆ ಮಾಡುವಂತ ನ್ಯಾಯ ತೀರ್ಪಲ್ಲ, ಅಥವಾ ರಕ್ಷಣೆ ಕಳೆದುಕೊಳ್ಳುವಂತ ನ್ಯಾಯ ತೀರ್ಪಲ್ಲ, ಬದಲಾಗಿ ಪ್ರತಿಫಲಗಳನ್ನು ಕೊಡುವಂತ ನ್ಯಾಯ ತೀರ್ಪು. ಮತ್ತು ಅಷ್ಟೇ ಅಲ್ಲ, ಇಲ್ಲಿ ಬೇರೆ ಕಡೆ ಪೌಲನು ಹೇಳಿರುವ ಹಾಗೆ ಕಿರೀಟಗಳನ್ನು ಹೊಂದುವಂತ ಆ ಪ್ರತಿ ಪ್ರತಿಫಲಗಳನ್ನು ಹೊಂದುವಂತ ನ್ಯಾಯ ತೀರ್ಪು. ಅದರ ಆಧಾರ ದೇವದೂತರು ದೇವರ ಮುಂದೆ ಕಾಣಿಸ್ಕೊಳ್ಳುವಾಗ ಸೈತಾನನು ಕೂಡ ಕಾಣಿಸ್ಕೊಳ್ತಾನೆ. ಎಲ್ಲಿವರೆಗೂ ಪ್ರಕಟಣೆ ಗ್ರಂಥ ಹನ್ನೆರಡನೇ ಅಧ್ಯಾಯದವರೆಗೂ ಆತನು ಪರಲೋಕದಲ್ಲಿ ಇದ್ದಾನೆ. ಅದಕ್ಕೆ ನಾವು ಯಾವ್ದ್ರ ಮೇಲೆ ಹೋರಾಟ ಮಾಡ್ತೇವೆ ಅಂದ್ರೆ ಎಫ್ ಎಸ್ ಆರಲ್ಲಿ ನಾವು ನೋಡಿದ್ದೇವೆ, ಎಫ್ ಎಸ್ ಆರು ಹನ್ನೆರಡು. ಯಾಕಂದ್ರೆ ನಾವು ಹೋರಾಡುವುದು ರಕ್ತ ಮಾಂಸಕ್ಕೆ ವಿರೋಧವಾಗಿ ಅಲ್ಲ, ಆದರೆ ರಾಜತ್ವಗಳ ಮೇಲೆಯೂ ಅಧಿಕಾರಗಳ ಮೇಲೆಯೂ ಈ ಲೋಕದ ಅಂಧಕಾರದ ಅಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ಆತ್ಮಿಕ ದುಷ್ಟತನದ ಮೇಲೆಯೂ ಹೋರಾಡುವವರಾಗಿದ್ದೇವೆ. ಸೊ ಆ ಇದೆಲ್ಲ ಹೇಳ್ತಾನೆ ಅಂದ್ರೆ ಆಕಾಶ ಮಂಡಲದಲ್ಲಿರುವ, ಅದು ಇಂಗ್ಲಿಷ್ನಲ್ಲಿ ಹೆವೆನ್ ಅಂತ ಹೇಳಿ ನೋಡೋದು. ಇವತ್ತು ಸೈತಾನನ ಪ್ರಭುತ್ವ ಇನ್ನೂ ಅಲ್ಲಿ ಇರುವಂತ ಕ್ರಿಸ್ತನ ದೇಹವನ್ನು ಆತನು ಆ ಅಂಧಕಾರದ ಅಧಿಪತಿಗಳನ್ನು ಹೊರದಬ್ಬಿಸಿ ಓಡಿಸಿ ಹಿಂದಿನ ಕ್ರಿಸ್ತನ ದೇಹಕ್ಕೆ ಆ ಅಧಿಕಾರವನ್ನು ಕೊಡ್ತಾನೆ. ಅದಕ್ಕೆ ನಾವು ಎಫ್ ಎಸ್ ಗ್ರಂಥದಲ್ಲಿ ಏನ್ ಹೇಳ್ತಾನೆ, ನಮಗೆ ತಕ್ಷಣದಲ್ಲಿ ಆತನ ಏನ್ ಹೇಳ್ತಾನೆ, ನಮ್ಮನ್ನು ಪರಲೋಕದ ಸಕಲ ಆತ್ಮೀಯ ಆಶೀರ್ವಾದಗಳಿಂದ ಆಶೀರ್ವದಿಸಿದ್ದಾನೆ. ಇಸ್ರೇಲರಿಗೂ ನಮಗಿರುವಂತ ವ್ಯತ್ಯಾಸ ಯಾವಾಗಲೂ ಅದೇ. ಅಬ್ರಹಾಮನಿಗೆ ವಾಗ್ದಾನ ಮಾಡಿರುವಂಥದ್ದು ಲ್ಯಾಂಡ್, ಭೂಮಿ, ಕಾನಾನ್ ದೇಶ, ಈ ಲೋಕದ ಆಸ್ತಿ, ಈ ಲೋಕದ ಸಂಪತ್ತು ಅಥವಾ ಈ ಲೋಕದ ಆಶೀರ್ವಾದ, ಫಿಸಿಕಲ್ ಅಥವಾ ಇಲ್ಲಿರುವಂಥ ಭೌತಿಕ ವಿಷಯದ ಆಶೀರ್ವಾದ ಇಸ್ರೇಲರಿಗೂ ಉಂಟು. ಕ್ರಿಸ್ತನ ದೇಹದವರಿಗೆ ಭೌತಿಕವಾಗಿಲ್ಲ. ಈ ಲೋಕದಲ್ಲಿ ಯಾವುದೇ ಆಶೀರ್ವಾದಗಳು ದೇವರು ವಾಗ್ದಾನ ಮಾಡಿಲ್ಲ. ದೇವರು ಕೊಡಬಹುದು, ಕೊಡಲಿಲ್ಲ, ದೇವರಿಗೆ ಬಿಟ್ಟಿರೋದು ಅವರವರ ವೈಯಕ್ತಿಕ ವೈಯಕ್ತಿಕವಾಗಿ ದೇವರು ಒಬ್ಬೊಬ್ಬರನ್ನು ಬೇರೆ ಬೇರೆ ರೀತಿಯಾಗಿ ನಡೆಸಿಕೊಳ್ಳುವ ಆತನಾಗಿದ್ದಾನೆ. ಆದರೆ ವಾಕ್ಯದ ಪ್ರಕಾರ ಬೈಬಲ್ನಲ್ಲಿ ಎಲ್ಲಿಯೂ ಈ ಲೋಕದಲ್ಲಿ ಆಶೀರ್ವಾದಗಳನ್ನು ದೇವರು ವಾಗ್ದಾನ ಮಾಡಿಲ್ಲ. ಈ ಲೋಕದಲ್ಲಿ ಆಶೀರ್ವಾದ ವಾಗ್ದಾನ ಮಾಡಿರುವಂಥದ್ದು ಯಾರಿಗೆ ಅಂದ್ರೆ, ಯಾರು ಈ ಲೋಕದಲ್ಲಿ ಆ ದೈಹಿಕವಾಗಿ ಮುಂದುವರಿತಾರೋ ಅವರು ಇಸ್ರೇಲರು, ಅವರಿಗೆ ದೇವರು ವಾಗ್ದಾನ ಮಾಡಿದ್ದಾರೆ, ಅವ್ರ ಈ ಲೋಕದಲ್ಲಿ ಅವ್ರಿಗೆ ಆಶೀರ್ವಾದಗಳು. ಯಾರು ಸುಳ್ಳು ಪಾಠಗಳು ಪ್ರಾಸ್ಪರಿಟಿ ಗಾಸ್ಪಲ್ ಅಂತ ಇದೆಯಲ್ಲ, ನಿಮ್ಗೆ ಲೋಕದಲ್ಲಿ ದೇವರು ಐಶ್ವರ್ಯ ಕೊಡ್ತಾನೆ, ಸಂಪತ್ತು ಕೊಡ್ತಾನೆ, ರೋಗ ಸ್ವಸ್ಥತೆ ಕೊಡ್ತಾನೆ, ಕಷ್ಟಗಳು ಪರಿಹಾರ ಮಾಡ್ತಾನೆ, ಬಡತನ ನಿರ್ಮೂಲನೆ, ಇವೆಲ್ಲ ಸುಳ್ಳು ಕತೆಗಳು. ಲೋಕ ಭೂಮಿ, ಹೆವೆನ್ ಅಂಡ್ ಅರ್ತ್ ಇಷ್ಟೇ ಇತ್ತು. ಅದಕ್ಕೋಸ್ಕರವೇ ಆತನೆಲ್ಲ ಆಲೋಚನೆ ಉಂಟು. ಅದು ಸ್ವಲ್ಪ ಮಟ್ಟಿಗೆ ಸೈತಾನನ ಕುತನೆಯಿಂದ, ವಂಚನೆಯಿಂದ ಆ ಆದಾಮ ಹವಳವರಿಗೆ ಒಳಗಾಗಿ ಯಾವಾದ್ರ ಮೇಲೆ ಎಲ್ಲದ್ರ ಮೇಲೆ ದೊರೆತನ ಮಾಡೋದ್ರೆ ದೇವರೇನು ಆದಾಮ ಹವಳಿಗೆ ಅಪ್ಪಣೆ ಕೊಟ್ಟಿದನೋ, ಆಶೀರ್ವಾದ ಕೊಟ್ಟಿದನೋ, ವಾಗ್ದಾನ ಮಾಡಿದೋ ಕಳ್ಕೊಂಡ್ರು. ಆದರೆ ಮತ್ತೆ ಒಂದು ದಿವಸ ಮತ್ತೆ ಅದೇ ಪರಲೋಕ ಭೂಮಿ, ಹೆವೆನ್ ಅಂಡ್ ಅರ್ತ್ ಆತನ ಉದ್ದೇಶ. ಇವತ್ತಿನ ಕ್ರಿಸ್ತನ ದೇಹ ಪರಲೋಕಕ್ಕೆ, ಸ್ವರ್ಗದಲ್ಲಿ ನಾವು ಸೇರುವಂತವರಾಗಿದ್ದೇವೆ. ಅದಕ್ಕೆ ಪೌಲನಿಂದ ಪೌಲನಿಂದಲೇ ಮುಂದೆ ಮುಂದೆ ನೋಡ್ತೇವೆ. ಪೌಲನ್ ಹೇಳ್ದ, ನಾನು ದೇಹದಲ್ಲಿ ಗೈರು ಹಾಜರ ತಕ್ಷಣ ಕರ್ತನೊಂದಿಗೆ ಪ್ರತ್ಯಕ್ಷವಾಗ್ತೇನೆ, absent in the body, present with the Lord. ಇದು ಪೌಲನ್ ತಿಳಿಸಿರುವಂತ ಸಂಗತಿ. ಅದಕ್ಕಿಂತ ಮುಂಚೆ ಅದಿರಲಿಲ್ಲ, ಅದಕ್ಕಿಂತ ಮುಂಚೆ ಅದಿರಲಿಲ್ಲ. ಆದ್ರೆ ಇನ್ನುಳಿದವ್ರು ಅದಕ್ಕೆ ನಾವು ನೋಡ್ತೇವೆ, ನಮಗೆ ತನ್ನ ಒಂದು ಪುನರುತ್ಥಾನ, ನಂತರ ಎರಡನೇ ಮೊದಲನೇ ಪುನರುತ್ಥಾನ, ಅದರ ನಂತರ ಬರುವಂತದ್ದೇ ನಮ್ಮ ಪುನರುತ್ಥಾನ. ಅಂದ್ರೆ ಕ್ರಿಸ್ತನ ಬರೋಣದಲ್ಲಿ ಒಂದು ವೇಳೆ ನಾವು ಸತ್ತು ಹೋಗಿದ್ರೆ ನಾವು ಪುನರುತ್ಥಾನ ಹೊಂದಿ ಆತನಿಗೆ ಎದುರುಗೊಳ್ತೇವೆ. ಯಾಕಂದ್ರೆ ಒಂದು ತಿಮ್ಮ ಒಂದು ಥೆಸಲೋನಿಕ ನಾಲ್ಕನೇದಲ್ಲಿ ಹೇಳೋ ಪ್ರಕಾರ ಸತ್ತವರಿಗಿಂತ ಮುಂಚೆ, ನಿದ್ರೆ ಹೋದವರಿಗಿಂತ ಮುಂಚೆ ನಾವು ಮೊದಲಾಗೋದಿಲ್ಲ, ಅವರು ಮೊದಲು ಎದ್ದು ಬರ್ತಾರೆ. ಅವ್ರ ಅವ್ರ ಜೊತೆಯಲ್ಲೇ ನಾವು ಕೂಡ ಪಕ್ಕನೆ ಬದಲಾ ಬದಲಾವಣೆ ಹೊಂದಿ ಮಹಿಮಾ ಶರೀರವನ್ನು ಹೊಂದಿ ಮ ಪುನರುತ್ಥಾನದ ಶರೀರವನ್ನು ಹೊಂದಿದವರಾಗಿ ಯೇಸು ಕ್ರಿಸ್ತನಿಗೆ ನಾವು ಎದುರುಗೊಳ್ಳುತ್ತೇವೆ. ಅಲ್ಲಲ್ಲ, ಅದಕ್ಕೆ ಏನಂತಾರೆ, ಪ್ರಕಟಣೆ ಗ್ರಂಥ ಬಂದಾಗ ಕೊನೆಗೆ ಒಂದು ಆ ಏನಂತಾರೆ, ಪ್ರಕಟಣೆ ಗ್ರಂಥದ ಆ ಕರ್ತನ ಸಹಸ್ರ ವರ್ಷದ ಆಳ್ವಿಕೆ ಪ್ರಥಮ ಭಾಗದಲ್ಲಿ ಇಪ್ಪತ್ತನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಮೊದಲನೇ ಪುನರುತ್ಥಾನ ಅಂತಿದೆ ಅಲ್ಲಿ. ವರ್ಡ್ ಮೊದಲನೇ ಪುನರುತ್ಥಾನ. ಮೊದಲನೇ ಪುನರುತ್ಥಾನ ಅಂದ ತಕ್ಷಣ ಅದ್ರ ಮೇಲೆನೆ ಒಂದು ಸಿದ್ಧಾಂತ ಕಟ್ಸ್ಕೊಂಡು ಕೆಲವರೆಲ್ಲ ನೋಡಿ, ಇದು post tribulation rapture, post tribulation rapture ನಂಬೋರು ಕೆಲವರಿದ್ದಾರೆ. ಸ್ವಲ್ಪ ದೊಡ್ಡ ದೊಡ್ಡ ಭಕ್ತರುಗಳು ಕೂಡ ಅದೇ ಅಂತಾರೆ. ಯಾಕಂದ್ರೆ ಒಂದೇ ವಾಕ್ಯ ಅಥವಾ ಒಂದೇ ಮಾತಿನ ಮೇಲೆ ಮೊದಲನೇ ರಿಸರೆಕ್ಷನ್ ಅಂತ ಹೇಳಿದ ತಕ್ಷಣ ಮೊದಲನೇ ರಿಜೆಕ್ಷನ್ ಅದಾಗಿಲ್ಲಲ್ಲ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ರಿಸರೆಕ್ಷನ್ ಮೊದಲನೇ ರಿಸರೆಕ್ಷನ್. ಹಾಗಿದ್ರೆ ಅದಕ್ಕೆ ಯಾಕೆ ಮೊದಲನೇ ರಿಸರೆಕ್ಷನ್ ಇದೆ? ಅದನ್ನೇ ನಾವು ಮುಂಬರುವಂತಹ ದಿವಸಗಳನ್ನು ನಾವು ನೋಡ್ತೇವೆ. ಪರಿಶುದ್ಧರ ನೀತಿ ಇದು ಯಾರ್ದು? ಪ್ರಕಟಣೆ ಗ್ರಂಥದಲ್ಲಿ ಹೇಳುವಂತ ಎರಡು ಮೂರು ಏನ್ ಚರ್ಚ್ಗಳಿವೆ, ಏಳು ಚರ್ಚ್ಗಳು ಕೂಡ ಕ್ರಿಸ್ತನ ದೇಹದ ಚರ್ಚ್ಗಳಲ್ಲ. ನಾವು ಕಳೆದ ಪ್ರಾರಂಭದಲ್ಲಿ ನಾವು ಹಾಗೆ ಕಲ್ತಿದ್ದೇವೆ, ಆದ್ರೆ ಅಲ್ಲ. ಅಲ್ಲಿರುವಂತ ಸಭೆಗಳಿಗೆ ಈ ವಾಕ್ಯಗಳು ಹೇಳುದು. ಸಭೆ ಸಂಕಟ ಕಾಲದಲ್ಲಿ ಹಾದು ಹೋಗಲಿರುವಂತ ಸಭೆಗಳಿಗೆ ಆ ಮಾತು ಹೇಳ್ತಿರುವಂಥದ್ದು. ಕ್ರಿಸ್ತನ ದೇಹ ಸಂಕಟ ಕಾಲದಲ್ಲಿ ಹೋಗಲ್ಲ. ಸಂಕಟ ಕಾಲ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಕ್ರಿಸ್ತನ ದೇಹ ಈ ಲೋಕದಿಂದ ಎತ್ತಲ್ಪಡುತ್ತೆ. ಇವರು ನಿಲುವಂಗಿಯನ್ನು ತಮ್ಮ ಶ್ರಮದಿಂದ ಕಷ್ಟಪಟ್ಟು ಸಂಪಾದಿಸಿಕೊಂಡಿದ್ದಾರೆ. ಅದಕ್ಕೇನ್ ಹೇಳ್ತಾರೆ ನೋಡು, ತನ್ನನ್ನು ತಾನು ಸಿದ್ಧ ಮಾಡಿಕೊಂಡಿದ್ದಾಳೆ. ಇವರಿಗೆ ಸಂಕಟ ಕಾಲದಿರುವ ಒಂದು ಕಾನೂನು ನ್ಯಾಯ ಅಥವಾ ಹಳೆ ಒಡಂಬಡಿಕೆ ಪ್ರಕಾರ ಅದೇ ಉಂಟು. ಆದ್ರೆ ಬಾಡಿ ಆಫ್ ಕ್ರೈಸ್ಟ್ ಅಥವಾ ಚರ್ಚ್ ಏನ್ ಮಾಡ್ತೆ, ತನ್ನನ್ನು ತಾನು ಸಿದ್ಧಪಡಿಸ್ಕೊತಾ ಇಲ್ಲ. ಅದನ್ನೇ ನಾವು ನೋಡ್ತೇವೆ, ಎಫ್ ಎಸ್ ಐದನೇ ಅಧ್ಯಾಯದಲ್ಲಿ ನೋಡ್ತೇವೆ. ಎಫ್ ಎಸ್ ಐದನೇ ಅಧ್ಯಾಯ ಇಪ್ಪತ್ತೇಳು ವರ್ಷದಲ್ಲಿ, ಇಪ್ಪತ್ತಾರನೇ ವರ್ಷದಲ್ಲಿ ಎಫ್ ಎಸ್ ಐದು ಇಪ್ಪತ್ತಾರು ಇಪ್ಪತ್ತೇಳು, ಮತ್ತು ಆತನದನ್ನು ವಾಕ್ಯವೆಂಬ ನೀರಿನ ತೊಳೆದು ಪ್ರತಿಷ್ಠಿಸಿ ಶುದ್ಧ ಮಾಡಿದಲ್ಲದೆ ಅದನ್ನು ಕಳಂಕ ಸುಕ್ಕು ಇಂಥದ್ದು ಯಾವುದಿಲ್ಲದೆ ಪರಿಶುದ್ಧವೂ ದೋಷವಿಲ್ಲದಾಗಿರೋ ಮಹಿಮೆಯುಳ್ಳ ಸಭೆಯನ್ನಾಗಿ ತನಗೆ ತಾನೇ ಸಮರ್ಪಿಸಿಕೊಳ್ಳಬೇಕೆಂದಿದ್ದಾನೆ. ಸಭೆ ಏನಿದೆ, ನಾವು ಕೆಲಸ ಮಾಡ್ತಾ ಇಲ್ಲ. ಇವತ್ತು ಕೃಪೆಯ ಕಾಲದಲ್ಲಿ, ಗ್ರೇಸ್ ಅಂತ ಹೇಳಿ ಏನ್ ಹೇಳ್ತೇವೆ, ಕೃಪೆ ಕಾಲದಲ್ಲಿ ನಮ್ಮ ಯಾವುದೇ ನೀತಿವಂತಿಕೆ ನಡೆಯಲ್ಲ. ನಾವು ಯಾವ ನಮ್ಮ ಯಾವುದೇ ಕಾರ್ಯಗಳನ್ನ ನಾವು ರಕ್ಷಣೆ ಹೊಂದೋದು ಸಾಧ್ಯ ಇಲ್ಲ. ಯಾವಾಗಲೂ ಅದೇ ಉಂಟು.
ಆದ್ರೆ ಇಲ್ಲಿ ನಾವು ನೋಡ್ತೇವೆ, ಸಭೆ ಸಿದ್ಧ ಮಾಡ್ಕೋತಿಲ್ಲ, ಕರ್ತನು ಸ್ವತಃ ಸಿದ್ಧಪಡಿಸ್ತಾ ಇದ್ದಾನೆ ಸಭೆಗೆ. ಏನ್ ಹೇಳ್ತಾನೆ? ತನ್ನನ್ನು ತಾನೇ ಸಮರ್ಪಿಸ್ಕೊಳ್ಬೇಕಂತೇಳಿ ವಾಕ್ಯ ನೀರು ತೊಳೆದು ಅದಕ್ಕೆ ಕಳಂಕ ಸುಕ್ಕು ಎಲ್ಲ ಎಲ್ಲೇ ಮಾಡತ್ತೆ ಅಂತ. ಆದ್ರೆ ಯೆರೂಸಲೇಮಿನ ಪಟ್ಟಣ ಮಾಡಿರುವಂತವ್ರು ನಯವಾದ ನಾರುಮಡಿ, ನಿರ್ಮಲವಾದ ನಾರುಮಡಿ ಹಾಕೊಂಡಿರೋ ತಮ್ಮನ್ನು ತಾವು ಸಿದ್ಧ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಅಲ್ಲಿ ಸಿದ್ಧ ಮಾಡ್ಕೊಳ್ಳುವಂಥದ್ದು, ಇಲ್ಲಿ ಸಿದ್ಧ ಮಾಡಿ ಕ್ರಿಸ್ತನ ಸಿದ್ಧಪಡಿಸುವಂಥದ್ದು ವ್ಯತ್ಯಾಸ ಉಂಟು. ಇವರು ಅವರಲ್ಲ, ಅವರು ಇವರಲ್ಲ, ನಾವು ಅವರಲ್ಲ. ಮತ್ತು ಅವರು ಅವರಿಗೆ ಆ ನಿಲುವಂಗಿ ಕೊಡಲ್ಪಡುತ್ತದೆ, ನಮಗೆ ನಿಲುವಂಗಿ ಇಲ್ಲ. ಅನೇಕ ವಾಕ್ಯಗಳು ಹಾಗೆ ಹೇಳ್ತಕ್ಕ ನಮಗೆ ಅನ್ಕೊ ಅನ್ಕೊಳ್ತೇವೆ, ನಾವು ಕ್ರಿಸ್ತನ ನೀತಿಯನ್ನು ನಾವು ಹೊಂದಿದ್ದೇವೆ. ಯಾವ ಕ್ಷಣದಲ್ಲಿ ನಾವು ಕ್ರಿಸ್ತನ ರಕ್ಷಕನಾಗಿ ಅಂಗೀಕರಿಸಿದೇವೋ, ಕ್ರಿಸ್ತನ ಮರಣ ಸಮಾಧಿ ಪುನರುತ್ಥಾನದಲ್ಲಿ ಆತನ ರಕ್ತದಲ್ಲಿ ಪಾಪ ಪರಿಹಾರವೆಂದು ನಂಬಿದೇವೋ, ಆ ಕ್ಷಣದಲ್ಲಿ ಕ್ರಿಸ್ತನ ನೀತಿ ನಮಗೆ ದೊರಕುತ್ತದೆ. ಮತ್ತು ನಮಗೆ ಯಾವ ನಿಲುವಂಗಿ ದೇವರು ತೋರಿಸಲ್ಲ. ಆದ್ರೆ ಸಂಕಟದ ಕಾಲದಲ್ಲಿ ಹಾದು ಹೋಗುವಂತ ಆ ಸಭೆಗೆ, ಆ ವಿಶ್ವಾಸದೊಳಗೆ ನಿಲುವಂಗಿ ಕೊಡಲ್ಪಡ್ತದೆ. ಅವರು ಸಿದ್ಧಪಡಿಸ್ಕೊಳ್ತಾರೆ. ಇಲ್ಲಿ ಸಭೆ ಸಿದ್ಧಪಡಿಸ್ಕೊಳ್ಳೋ ಕ್ರಿಸ್ತನೇ ನಮಗೆ ಒದಗಿಸ್ತಾರೆ. ಇದೇ ಕೃಪೆಗೂ ಮತ್ತು ಧರ್ಮಶಾಸ್ತ್ರಕ್ಕೆ ಇರುವಂತಹ ವ್ಯತ್ಯಾಸ ಒಂದು. ಇನ್ನೊಂದು ವಿಷಯ ನೋಡ್ತೇವೆ.